ಹಾಯ್ ಎಲ್ರಿಗೂ ಸ್ವಾಗತ ಫ್ರೆಂಡ್ಸ್, ಇವತ್ತಿನ ಮತ್ತೊಂದು ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಏನು ಗೊತ್ತಾ, ಫಸ್ಟ್ ಟೈಮ್ ನಾನು ಇವತ್ತು ದೋಣಿಯಲ್ಲಿ ಹೋಗ್ತಿದ್ದೇನೆ. ನೋಡುವ ಅಂತ ಯಾವ ಥರ ಇರುತ್ತಂತ ದೋಣಿಯ ಲೈಫ್ ಅಂದರೆ. ಫಸ್ಟ್ ಟೈಮ್ ಹೋಗೋದು, ನೋಡ್ಬೇಕು ಏನು ಮೀನು ಸಿಗುತ್ತಂತ. ಏನಾದರೂ ಮೀನು ಸಿಕ್ಕರೆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಯಾವ ದೋಣಿ ಗೊತ್ತಾ, ಪಟ್ಟೆ ಬಲೆ ದೋಣಿ ಅಂತ ಹೇಳ್ತಾರಲ್ಲ, ಬಂಗಡಿಗೆಲ್ಲ ರೌಂಡ್ ಹಾಕಿ ಹೊಡೋದು. ಆಮೇಲೆ ನೀವು ಕೆಲವೊಂದು ವೀಡಿಯೋ ಎಲ್ಲ ನೋಡಿರಬೇಕು, ನಾನು ನೋಡಲಿಲ್ಲ ಇಂಥದ್ದೆಲ್ಲ. ನನಗೂ ತುಂಬ ಇಂಟ್ರೆಸ್ಟ್ ಇದೆ ಇಂಥದ್ದು ಬಗ್ಗೆ ಎಲ್ಲ ನೋಡಬೇಕಂತ. ನಾನು ನೋಡಲಿಲ್ಲಲ್ಲ ದೋಣಿ ಯಾವ ಥರ ಮೀನೆಲ್ಲ ಹಿಡ್ಕೊಂಡು ಬರ್ತಾರಂತ. ನಿನ್ನೆ ಮೊನ್ನೆಲ್ಲ ಸುಮಾರು ಬಂಗಡಿ, ಲೋಡ್ ಲೋಡ್ ಬಂಗಡಿ ಪಟ್ಟೆ ಬಲೆಗೆಲ್ಲ. ಇವತ್ತು ನಂಗೆ ಕರೆದ್ರೆ ಬಾ ಒಂದು ರೌಂಡ್ ಬರುವ. ನಂದೆಲ್ಲ ನನ್ನ ಫ್ರೆಂಡ್ಸ್ಗಳಿದ್ದಾರೆ ಅದು ಅದರಲ್ಲಿ ನೋಡುವ, ಏನಾದರೂ ಸಿಕ್ಕರೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡುವ, ಹೋಗುವ. ಇಲ್ಲೇ ಇದೆ ದೋಣಿ, ಸ್ಟಾರ್ಟಿಂಗ್ ಇದೆ ಅಲ್ಲ, ಇದೇ ದೋಣಿ. ದುರ್ಗಮಾತಾ ದೇವರ ಹೆಸರು. ಹಾ ಆಹಾ, ಕುಡಿಲಿಕ್ಕೆ ನೀರು. ಫಸ್ಟ್ ಟೈಮ್ ಹೋಗೋದು. ನಮ್ಮ ರತಿಕ್ ಅವರಿದ್ದಾರೆ, ನನಗೇನು ಹೆದರಿಕೆ ಇಲ್ಲ ಇವತ್ತು. ದೇವ್ರಿಗೆಲ್ಲ ಕೈ ಮುಗಿತಿದ್ದಾರೆ ಇವಾಗ, ನೋಡುವ. ತುಂಬಾ ಖುಷಿ ಆಗ್ತಿದೆ ಇದ್ರ ಮೇಲೆ. ಆದ್ರೆ ಮುಂದೋದ್ಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಮೇಲ್ಗಡೆ ದೇವಸ್ಥಾನ ಇದೆ, ಯಾವತ್ತು ಎರ್ಗೋಗುವಾಗೆಲ್ಲ ಕೈ ಮುಗ್ದು ಹೋಗ್ತಾರೆ. ಶಿವನ ದೇವಸ್ಥಾನ ಇದೆ ಮೇಲ್ಗಡೆ.
ಈ ದೋಣಿ ಮೇಲೆ ಏನು ಗೊತ್ತಾ, ಐಸೆಲ್ಲ ತಗೊಂಡು ಹೋಗಲ್ಲ. ಅಂದರೆ ಮಧ್ಯಾಹ್ನ ಹೋದಾಗ ಸಂಜೆ ಬರೋದು, ಮೀನು ಸಿಗಲಿ ಸಿಗದೇ ಇರಲಿ ಸಂಜೆ ಬರ್ತಾರೆ, ಏಳು ಗಂಟೆ ಆದಮೇಲೆ ಒಳಗೆ ಬರ್ತಾರೆ. ಇಲ್ಲಾಂದರೆ ಹೊರ್ಗಡೆನೇ ಇರಲ್ಲ. ಅದ್ರಗೋಸ್ಕರ ನೀರು ಮಾತ್ರ ತಗೊಂಡು ಹೋಗ್ತಾರೆ, ತಿಂಡಿ ಏನು ತಗೊಂಡು ಹೋಗಲ್ಲ. ಸಮುದ್ರ ಅಷ್ಟೊಂದು ರಪ್ಪಿಲ್ಲ. ಇವಾಗ ನಾವು ಮೊನ್ನೆ ಮರ್ಗಿ ಮೇಲೆ ಬಂದಿದ್ರಲ್ಲ, ಇದೇ ಜಾಗದಲ್ಲಿ ಬಂದಿದ್ರು ನಾವು, ಆವಾಗೆಲ್ಲ ರಪ್ಪಿತ್ತು. ಇವಾಗ ನೀರು ಸ್ವಲ್ಪ ಅಡ್ಡಿಲ್ಲ, ಒಳ್ಳೇದಾಗಿದೆ. ನೋಡುವ ಮತ್ತೆ ಮುಂದೆ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ. ಫಸ್ಟ್ ಟೈಮ್ ಹೋಗೋದಲ್ಲ, ತುಂಬ ಖುಷಿನೇ ಆಗ್ತಿದೆ. ಸುಮಾರು ದೂರ ಬಂತು ಇವಾಗ, ಒಂದು ಅರ್ಧ ಗಂಟೆ ಓಡಿಸಿದ್ದೇವೆ ದೋಣಿನ. ಯಾರು ಬಲೆ ಹೊಡಿಲಿಲ್ಲ. ನೋಡುವ ಎಷ್ಟು ದೂರ ಬಂತಂತ. ಈ ಸೈಡ್ ನೋಡಿ ಊರ್ ಕಾಣಿಸ್ತಿದೆಯಲ್ಲ. ಇವಾಗ ನಾವು ಸುಮಾರು ಶಿರೂರು ಸ್ಟೇಟ್ ಬಂತೆ ನನ್ನ ಲೆಕ್ಕ, ಶಿರೂರು ಸ್ಟೇಟ್. ಈ ಸೈಡ್ ಹೋಗ್ತಿದ್ದೇವೆ, ಗಂಗೊಳ್ಳಿ ಆ ಸೈಡ್ ಹೋಗ್ತಾ ಇದ್ದೇವೆ ದೋಣಿ ಮೇಲೆ. ನೋಡಿ ನಮ್ಮ ಜೊತೆ ಯಾರ್ಯಾರು ಇದಾರಂತ, ಕಾರ್ತಿಕ್ ಅಂತ ಇವರು, ಮತ್ತೆ ರಂಜು ಇವ್ರ ಹೆಸರು, ಮತ್ತೆ ಇವ್ರ ಹೆಸರು ಕರುಣಾಕರ್ ಅಂತ, ರತೀಕ್, ಎರಡೆರಡು ಹೆಸರು ಇವನಿಗೆ, ಪವೇಲ್. ಈಗ ಸ್ವಲ್ಪ ಬಿಸಿಲು ಕಡಿಮೆ ಆಯ್ತು, ಅವಾಗ ಮುಂಚೆನೆ ಬಿಸಿಲು ಜಾಸ್ತಿ ಇತ್ತು, ಇವಾಗ ಬಿಸಿಲು ಕಮ್ಮಿ ಆಯ್ತಲ್ಲ. ಸುಮಾರು ಮುಂದಕ್ಕೆ ಓಡಿಸಿ ಓಡಿಸಿ ಬೇಜಾರು ಬಂದೋಯ್ತು. ನಮ್ಮ ಪಕ್ಕದಲ್ಲಿ ಒಂದು ದೋಣಿನ ಬಲೆ ಹೊಡಿತು, ನಾವು ಅಲ್ಲೇ ಪಕ್ಕದಲ್ಲಿ ಅಡ್ಡ ಹಾಕೊಂಡಿದ್ರು. ಮತ್ತೆ ಪಕ್ಕದಲ್ಲಿ ಏನಾದರೂ ಮೀನು ಕಾಣಿಸುತ್ತಂತ ಮತ್ತೆ ಸುಮಾರು ದೋಣಿ ಕೂಡ ಅಲ್ಲೇ ಬಂದರು ನೋಡ್ಲಿಕ್ಕಂತ. ನೋಡಿ ಕಾಣಿಸ್ತಿದೆ ಅಲ್ಲ,
ಮೀನೆಲ್ಲ ಉದ್ರೋಗ್ತದೆ.
ಮೀನು ಕಾಣಿಸ್ತಿದೆ ನೋಡಿ.
ಮೀನೆಲ್ಲ ಉದ್ರೋಗ್.
ಎಸ್ ಜೆ ಎಸ್ ಜೆ ಕೋಲ
ಶ್ರೀ ಜೈನ ಜೆಟ್ಟಿಗೆ
ನಾರಜ್ ಒಳ್ಳ
ಸಂಬರ ಪಾಂಚರ.
ಅರ್ಧ ಗಂಟೆನ ಜಾಸ್ತಿ ಆಯಿತು. ಇವಾಗ ಇಲ್ಲೇ ದೋಣಿನ ಅಡ್ಡ ಹಾಕೊಂಡಿದ್ದಾರೆ. ಎರಡು ಮೂರು ದೋಣಿ ಬಲೆ ಹೊಡೆದಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ. ಸಂಜೆ ಆಗ್ತಾ ಬಂದ್ರಿಂದ ನಾವು ವಾಪಸ್ ಹೋಗ್ತಿದ್ರು. ವಾಪಸ್ ಹೋದಾಗ ನಮ್ಮ ಪಕ್ಕದಲ್ಲಿ ಒಂದು ದೋಣಿ ಬಲೆ ಹೊಡೀತು. ಅದ್ರ ಪಕ್ಕದಲ್ಲಿ ಮತ್ತೊಂದು ಮೀನು ನೋಡಿದ್ರು ನಾವು. ನೋಡಿದಾಗ ಅದು ಅದು ಮೀನು ನೋಡಿದಾಗ ಮತ್ತೊಂದು ಮೀನು ಕಾಣಿಸ್ತು ನಮಗೆ. ಅದು ದೊಡ್ಡದಿತ್ತು ಮೀನು. ಆ ಮೀನನ್ನು ಒಂದು ಬಲೆ ಹೊಡೆದ್ರು ನಾವು. ನೋಡಿ ನೀವು, ನಾವು ಬಲೆಯಲ್ಲಿ ಸಿಕ್ಕಿದಂಥ ಮೀನು ಯಾವುದಂತ. ತುಂಬ ಮೀನು ಕಾಣಿಸ್ತು ನೋಡುವ ಏನು.
ಫೇಮಸ್ ಹೋಗಿ ಮರ
ಬಿತ್ತರ್ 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 ಬಿತ್ತರ್.
ಏ ಮಕ್ಕದ ಕೆಸ್ರೆ ಹಾಗೆ ಒಳಗ.
ಇವ್ರು ಈ ಥರ ಜಪ್ತಾ ಇದ್ದಾರಲ್ಲ ನೀರಿಗೆಲ್ಲ ದೋಣಿಗೆಲ್ಲ, ಯಾಕೆ ಗೊತ್ತಾ? ಇವ್ರು ಜಪ್ಪೋದಂದರೆ ರೌಂಡ್ ಬಲೆ ಹೊಡಿತಾರಲ್ಲ ಮೀನೊಳಗಡೆ, ಮೀನು ಒಳಗಡೆ ಇರುತ್ತೆ. ಮೀನಂದರೆ ಎಲ್ಲ ಕಡೆ ಓಡಿ ಸಿಕ್ಕ ಬೀಳುಗೋಸ್ಕರ ಇದನ್ನು ಇವರು ಈ ಥರ ಜಪ್ಪೋದು. ಸೌಂಡ್ ಬಂದಾಗ ಮೀನು ಓಡುತ್ತೆ, ಅದ್ರಗೋಸ್ಕರ ಇವರನ್ನು ಜಪ್ತಾರೆ.
बाहेर मागच्या लावणे बाहेर अंगण रामाने अंगण पुढे जरा जोब मारू तांगवा चालेल मरे. हो तुझे
ಸ್ಟಾರ್ಟಿಂಗ್ ಬಲೆ ಹೇಳುವಾಗ ಮೀನು ತಾಗಿ ಬರಲಿಲ್ಲ, ಸುಮಾರು ಎರಡು ಮೂರು ಪಾಟ್ ಬಂದಾಗ. ಆಮೇಲೆ ಸ್ವಲ್ಪ ಸ್ವಲ್ಪ ಮೀನು ಬರ್ತಾ ಇತ್ತು. ಬಂಗಡಿ ಮತ್ತು ಅದು ಲಾಲ್ಬಿ ಅಂತ ಹೇಳ್ತಾರೆ, ಆಗಟಿ ಕೂಡ ಅಂತ ಹೇಳ್ತಾರೆ ಅದಕ್ಕೆ. ಅದೆಲ್ಲ ಕಂತುತ್ತಾ ಬಂದಿತ್ತು ತಾಗಿ ತಾಗಿ. ಕತ್ಲೆ ಆಯ್ತಲ್ಲ, ಸುಮಾರು ಒಂದು ಏಳುವರೆ ಆಗಿತ್ತೇನು ಟೈಮ್, ಕಾಣಿಸ್ಲಿಲ್ಲ ಸರಿಯಾಗಿ ಮೀನೆಲ್ಲ. ಅದ್ರಗೋಸ್ಕರ ನಾನು ಮತ್ತೆ ವೀಡಿಯೋ ಮಾಡಲಿಲ್ಲ. ಕೊನೆಯವರೆಗೆ ನೋಡಿ ಎಷ್ಟು ಮೀನು ಸಿಕ್ಕಿದೆ ಅಂತ ನಿಮಗೆ ಹಾಕಿದ್ದೇನೆ ನೋಡಿ.
ಅಲ್ಲಿ ಸಾತಾಟ.
ಇವಾಗ ಈ ಮೀನು ತಪ್ಪಿಸ್ತಾ ಇದ್ದಾರಲ್ಲ, ಈ ಮೀನಿಗೆ ನಮ್ಮೂರಲ್ಲಿ ಆಗಟಿ ಅಂತ ಹೇಳ್ತಾರೆ. ತಾಗಿದ್ರೆಲ್ಲ ಕಷ್ಟ ಇದು, ತುಂಬ ತಪ್ಪಿಸ್ಲಿಕ್ಕೆಲ್ಲ ಕಷ್ಟ ಆಗುತ್ತೆ.
ನೋಡಿ ಗಾಯ್ಸ್, ಇವತ್ತು ಸಿಕ್ಕಿದಂತ ಮೀನ್ ನೋಡಿ, ಅಷ್ಟು ಮೀನು ಸಿಕ್ಕಿದ್ದು. ಬಂಗಡಿ ಮೀನು ಒಂದು ಬಿದ್ದು.
ಸೋಲಾರ್ ಲೈಟ್, ಸೋಲಾರ್ ಸೋಲಾರ್ ನಕ್ಕ ನೋಡಿ ಫ್ರೆಂಡ್ಸ್, ಒಟ್ಟು ಮಿಕ್ಸ್ ಮಿಕ್ಸರ್
ನೋಡಿ, ನಮಗೆ ಸಿಕ್ಕಿದಂಥ ಮೀನು ಇಷ್ಟೇ. ಒಂದೂವರೆ ಬುಟ್ಟಿ ಮೀನು ಸಿಕ್ತು ಟೋಟಲ್ ಆಗಿ. ಅದರಲ್ಲಿ ಆಗಟಿ ಅಂತ ಹೇಳ್ತಾರೆ, ಅದು ಮಿಕ್ಸ್ ಇತ್ತು, ಅದ್ರಗೋಸ್ಕರ ಎಕ್ಬೇಕಾಗತ್ತೆ ಮಿಕ್ಸ್ ಇದ್ರೆಲ್ಲ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೂಡ ಒಂದು ಲೈಕ್ ಮಾಡಿ.